Nanjanagudu ತಾಲೂಕಿನ ಕಾರ್ಯಗ್ರಾಮದ ಶ್ರೀ ಸಿದ್ದೇಶ್ವರ ಸ್ವಾಮಿ ದೇವಾಲಯದ ಅರ್ಚಕರ ಪೂಜಾ ಸರದಿ ವಿವಾದ ಇದೀಗ ತಾರಕಕ್ಕೇರಿದೆ. ಎರಡು ಬಣಗಳ ನಡುವೆ ಗುದ್ದಾಟ ನಡೆದಿದೆ. ಗ್ರಾಮದಲ್ಲಿ ಈವರೆಗೂ ಬೂದಿ ಮುಚ್ಚಿದ ಕೆಂಡದಂತಿದ್ದ ವಿವಾದ ಹೊಗೆಯಾಡಲು ಪ್ರಾರಂಭಿಸಿದೆ. ಅರ್ಚಕರ ಪೂಜಾ ಸರದಿ ವಿಚಾರ ಎರಡು ಬಣಗಳ ಕಾದಾಟಕ್ಕೆ ನಾಂದಿಯಾಡಿದ್ದು ಗ್ರಾಮದಲ್ಲಿ ಬಿಗುವಿನ ವಾತಾವರಣ ಸೃಷ್ಟಿಸಿದೆ. ಶ್ರೀ ಸಿದ್ದೇಶ್ವರ ದೇವಸ್ಥಾನಕ್ಕೆ ಮೂವರು ಅರ್ಚಕರಿಗೆ ಸರದಿ ಪೂಜೆಗೆ ಅವಕಾಶ ಕಲ್ಪಿಸಲಾಗಿದೆ. ಆದರೆ ಅಕ್ರಮವಾಗಿ ನಾಲ್ಕನೇ ಅರ್ಚಕನಿಗೆ ಸರದಿ ಪೂಜೆಗೆ ಒಂದು ಬಣದ ಮುಖಂಡರು ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದೇ ವಿಚಾರಕ್ಕೆ ಕಾರ್ಯಗ್ರಾಮದಲ್ಲಿ ಆಕ್ರೋಶ ಭುಗಿಲೆದ್ದಿದೆ.
ಎರಡು ಗುಂಪುಗಳ ನಡುವೆ ಘರ್ಷಣೆ ಆಗಿ ಸಾವು ನೋವು ಸಂಭವಿಸಿದ್ರೆ ಇದಕ್ಕೆ ಜಿಲ್ಲಾಡಳಿತನೇ ನೇರ ಹೊಣೆ.
ಇನ್ನು ಕಾರ್ಯಸಿದ್ದೇಶ್ವರನ ಪೂಜೆ ಮಾಡಲು ಮೂರು ತಲೆಮಾರುಗಳಿಂದ ಮೂವರಿಗೆ ಮಾತ್ರ ಸರದಿ ಪೂಜೆ ಮಾಡುವ ಅವಕಾಶ ನೀಡುತ್ತಾ ಬಂದಿದೆ. ಹೀಗಾಗಿ ಮರಿಸ್ವಾಮಿ, ಸಿದ್ದಲಿಂಗಪ್ಪ ಹಾಗೂ ಸಿದ್ದರಾಜು ತಲಾ ನಾಲ್ಕು ತಿಂಗಳಂತೆ ಸರದಿ ಪೂಜೆ ಮಾಡುತ್ತಿದ್ದಾರೆ.
ನನ್ನ ಹೆಸರು ಸಿದ್ದರಾಜು ಅಂತ, ಅರ್ಚಕರು. ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ನಾನು ಕಾರ್ಯನಿರ್ವಹಿಸಿಕೊಂಡು ಬರ್ತಾ ಇದ್ದೇನೆ ಪೂಜಾ ಕಾರ್ಯಗಳನ್ನು. ಕಳೆದ ಒಂದೂವರೆ ವರ್ಷದಿಂದನೂ ಸಹ ನಮಗೆ ಪೂಜೆ ಕಾರ್ಯಗಳು ಯಾವುದೂ ಸಹ ನಡಿಬಿಡ್ತಾ ಇಲ್ಲ.
ಇತ್ತ ಕಳೆದ ಒಂದೂವರೆ ವರ್ಷದ ಹಿಂದೆ ಸಿದ್ದರಾಜುಗೆ ದಿಗ್ಬಂಧನ ಹಾಕಿದ ಒಂದು ಗುಂಪು ನಾಲ್ಕನೇ ವ್ಯಕ್ತಿಗೆ ಪೂಜೆ ಮಾಡಲು ಅವಕಾಶ ಕಲ್ಪಿಸಿದೆ. ಇದು ಒಂದು ಬಣದ ಕೆಂಗಣಿಗೆ ಗುರಿಯಾಗಿದ್ದು ಜಾತ್ರಾ ಮಹೋತ್ಸವಕ್ಕೆ ಅಡ್ಡಿಯಾಗಿದೆ. ಈ ವಿಚಾರ ಜಿಲ್ಲಾಧಿಕಾರಿಗಳ ಹಾಗೂ ತಹಸೀಲ್ದಾರರ ನ್ಯಾಯಾಲಯ ಮೆಟ್ಟಿಲು ಏರಿದೆ. ಎರಡೂ ನ್ಯಾಯಾಲಯದಲ್ಲಿ ಸಿದ್ದರಾಜುಗೆ ಪೂಜೆ ಮುಂದುವರಿಸಲು ಅವಕಾಶ ಕಲ್ಪಿಸುವಂತೆ ಆದೇಶ ನೀಡಿದೆ. ಜಿಲ್ಲಾಧಿಕಾರಿ ಹಾಗೂ ತಹಸೀಲ್ದಾರರ ಆದೇಶಕ್ಕೆ ಒಂದು ಗುಂಪು ಕ್ಯಾರೆ ಎನ್ನದೆ ನಾಲ್ಕನೇ ಅರ್ಚಕನಿಗೆ ಮಣೆ ಹಾಕಿದೆ. ಈ ಬೆಳವಣಿಗೆ ಅಶಾಂತಿ ವಾತಾವರಣ ಸೃಷ್ಟಿಸಿದೆ. ಕೂಡಲೇ ಅರ್ಚಕರ ವಿವಾದವನ್ನು ಸರಿಪಡಿಸದಿದ್ದರೆ ಗ್ರಾಮದಲ್ಲಿ ಶಾಂತಿಗೆ ಭಂಗ ತರುವ ಬೆಳವಣಿಗೆ ಆಗಲಿದೆ.
ಈ ಇದೊಂದು ತೀರ್ಮಾನ ಆಗದೇನೆ ಯಾವುದೇ ಕಾರಣಕ್ಕೂ ಇಲ್ಲಿ ಜಾತ್ರೆ ಆಗಲಿ ಇನ್ನೊಂದಾಗಲಿ ಮಾಡಲಿಕ್ಕೆ ಅವಕಾಶ ಇಲ್ಲ. ಇದಕ್ಕೆ ನಮ್ಮ ವಿರೋಧ ಇದೆ ಅಂತಕ್ಕಂಥ ಮಾತನ್ನ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ.
ಇದೇ ನವೆಂಬರ್ ಹದಿನಾಲ್ಕು ಮತ್ತು ಹದಿನೈದರ ಎರಡು ದಿನಗಳ ಕಾಲ ಜಾತ್ರಾ ಮಹೋತ್ಸವ ನಡೆಸಲು ನಿರ್ಧರಿಸಿದ್ದು, ಅರ್ಚಕರ ವಿವಾದ ಎಷ್ಟು ಮಟ್ಟಿಗೆ ಪರಿಣಾಮ ಬೀರಿದೆ ಎಂಬುದನ್ನು ಕಾದು ನೋಡಬೇಕಿದೆ.